ಗಂಡಗ ಕುಷ್ಠ ರೋಗದ ಚರ್ಮ, ಅವನಿಗೆ ಇತ್ತು ಎಂತ ಕರ್ಮ. ಬ್ರಹ್ಮ ವಿಷ್ಣು ಮಹೇಶ್ವರಮ್ಮ ಪ್ರತ್ಯಕ್ಷ ಆಗ್ಯಾರ ಕೇಳಮ್ಮ.
ವಿಷ್ಣು ಮಹೇಶ್ವರಮ್ಮ ಪ್ರತ್ಯಕ್ಷ ಆಗ್ಯಾರ ಕೇಳಮ್ಮ.
ಬ್ರಹ್ಮ ವಿಷ್ಣು ಮಹೇಶ್ವರಮ್ಮ ಪ್ರತ್ಯಕ್ಷ ಆಗ್ಯಾರ ಕೇಳಮ್ಮ. ಅನಿಲಗ ಶರಣು ಮಾಡರಮ್ಮ, ಗಂಡನ ಪ್ರಾಣ ಉಳಿಸಲಮ್ಮ. ಅನಿಲಗ ಶರಣು ಮಾಡರಮ್ಮ, ಗಂಡನ ಪ್ರಾಣ ಉಳಿಸಲಮ್ಮ.
ಗಂಡನಂದರೆ ಪರಮಾತ್ಮ ಅಂತ ತಿಳಿಬೇಕು ತಂಗಮ್ಮ. ಗಂಡನಂದರೆ ಪರಮಾತ್ಮ ಅಂತ ತಿಳಿಬೇಕು ತಂಗಮ್ಮ. ಪತಿ ಮ್ಯಾಲೆ ಇರಲಿ ಪ್ರೇಮ ತಂಗಿ ಬಿಡಬೇಡ ನಿನ್ನ ಧರ್ಮ. ಪತಿ ಮ್ಯಾಲೆ ಇರಲಿ ಪ್ರೇಮ ತಂಗಿ ಬಿಡಬೇಡ ನಿನ್ನ ಧರ್ಮ.
ಗುರುಗಳ, ಏನ್ ಹೇಳಿದ್ರಿಪ್ಪ ಏನಾಗ?
ನೋಡಿ, ಅನಿಲ ದೇವಿದಂತ ಮಹಿಮಾ ಸೂರ್ಯಗ ಆಣಿ ಹಾಕಿದಳಮ್ಮ.
ಹೌದಲ್ರಿ. ಅನಿಲಾದೇವಿದು ಎಂತ ಕರ್ಮ, ಸೂರ್ಯಗ ಆಣಿ ಹಾಕಿದಳಮ್ಮ.
ಹೌದು,
ಅಲ್ಲ, ಸೂರ್ಯಗ ಆಣಿ ಹಾಕ್ಲಾಕ ಏನ್ ಕಾರಣ ಆಗಿತ್ತು? ಅನಿಲಾದೇವಿಗೆ ಏನಾಗಿತ್ತು ಅಂತದು?
ಇದು ನಿಮಗೆ ಸಂಶಯ ಕಾಡ್ಲಕತ್ತದ.
ಹೌದಲ್ರಿ.
ಸಂಶಯ ಬರಬಾರ್ದು ಪ್ರಕಾಶನ ಒಟ್ಟ.
ಹಾ ಹಾ, ಏನ್ ಬರ್ಬೇಕ್ರಿಪ್ಪ?
ಆ ಕಡೆ ಹೋಗುದು ಬರ್ಬೇಕಾರೆ, ಆದ್ರ ಸಂಶಯ ಬಹಳ ಕೆಟ್ಟದ.
ಹಾ ಹಾ, ಸಂಶಯ ಸಂಸಾರ ಹಾಳ ಮಾಡ್ತದ.
ಹೌದು, ಅದಕ್ಕ ಸೂರ್ಯ ಯಾಕೆ ಆಣೆ ಹಾಕಿದಳು?
ಹೌದಲ್ರಿ. ಹಾ ರೀ, ಸೂರ್ಯಾಗ ಯಾಕೆ ಆಣಿ ಹಾಕಿದಳು ಅನಿಲಾದೇವಿ ಅನ್ನೋದು ಸ್ವಲ್ಪ ಬೇಕಾಗೈತಲ್ರಿ.
ಬೇಕಾಗ್ಯದ.
ಹೌದಲ್ರಿ.
ಗಂಡನಿಗೆ ಕುಷ್ಠ ರೋಗಿತ್ತು ಅಂತ ಒಂದು ಗ್ರಂಥದೊಳಗೆ ಹೇಳ್ತದ.
ಹೌದ್ರಿ.
ಒಂದೊಂದು ಗ್ರಂಥದೊಳಗೆ ಹೆಂಗದಪ್ಪ ಅಂತಂದ್ರ, ಅನಿಲಾದೇವಿ ಗಂಡಗೆ ಕುಷ್ಠರೋಗ ಇಲ್ಲ ಅಂತೂ ಹೇಳ್ತದ.
ಏನದ್ರಿಪ್ಪ? ಹೌದಲ್ರಿ.
ಅವನಿಗಿರುವಂತದ್ದು ಹುಟ್ಟ ಎಳವ ಅಂತ ಹೇಳ್ತದ ಒಂದೊಂದ್ರಾಗ.
ಹೌದ್ರಿ.
ಅದನ್ನು ನಿವಾರಣೆ ಮಾಡುವ ಸಲುವಾಗಿ ಕುಷ್ಠರೋಗಿತ್ತು, ಊರಾಗ ಯಾರು ಮುಟ್ಟಿಸೋಳಂಗಿಲ್ಲ ಅಂತ ತಿಳ್ಕೊಂಡು ಮಧ್ಯರಾತ್ರಿ ಒಳಗ ಅನಿಲಾದೇವಿ ಊರ್ ಬಿಟ್ಟು ಗಂಡನ ಡೊಳ್ಳಡಿಗೆ ಒಳಗ ಕುಂದ್ರಸ್ಕೊಂಡು ತಲೆ ಮೇಲೆ ಹೊತ್ಕೊಂಡು ಊರನ್ನ ಬಿಟ್ಟು ಮುಂದಿನ ಊರಿಗೆ ಹೋಗ್ಲಾಕ ಪ್ರಯಾಣ ಮಾಡ್ತಾಳ ರಾತ್ರಿ ಒಳಗ.
ಹಾ, ಹೌದಲ್ರಿ. ಹಾ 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 ರೀಪ. ಹಾ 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 ರೀ.
ಅವಾಗ ಏನಾಗ್ತದಪ್ಪ ಅಂತಂದ್ರ
ಏನು ಈ ಚಟ್ನಳ್ಳಿ ಗ್ರಾಮ ಬಿಟ್ಟು ಮುಂದಿನ ಊರಿಗೆ ಗುಡದಾಗ ಅನಿಲಾದೇವಿ ಹೊರಟಿದಳ ಗಂಡನ ತಲೆ ಮೇಲೆ ಹೊತ್ತುಕೊಂಡು.
ಹೊಂಟಿದ್ರು.
ಅವಾಗ ಏನಾತ್ರಿಪ್ಪ ಗುರುಗಳ?
ಏನಾಯ್ತಪ್ಪ ಅಂತಂದ್ರ ಅದೇ ಮಾರ್ಗದಿಂದ ಮಹಾ ಋಷಿಗಳು ಬರ್ತಿದ್ರು.
ಎಲ್ಲಿಗೆ? ಈ ಚಟ್ನಳ್ಳಿ ಗ್ರಾಮಕ್ಕ.
ಹೌದು.
ಹಾ ಹಾ,
ಆ ಸಮಯದೊಳಗ ಏನಾಯ್ತಪ್ಪ ಅಂತಂದ್ರ ಅನಿಲಾದೇವಿ ಗಂಡನೇನು ಬುಟ್ಟಿ ಒಳಗೆ ಹೊತ್ಕೊಂಡಿದ್ದಳಲ್ಲ, ಒಂದು ಪಾದ ಆ ಬುಟ್ಟಿ ಹೊರಗಡೆ ಬಿದ್ದಿತ್ತು.
ಏನಾತ್ರಿಪ್ಪ? ಹೊತ್ಕೊಂಡೇಳಲ್ರಿ. ಹಾ ಹಾ ಹಾ,
ಆ ಪಾದ ಏನಾಯ್ತು ಅಪ್ಪ ಅಂತಂದ್ರ ಮಹಾ ಋಷಿಗಳು ಹಿಂಗ ಬರ್ತಿದ್ರು, ಅನಿಲಾದೇವಿ ಹಿಂಗ ಎದುರು ಹೋಗ್ತಿದ್ರು.
ಏನಾತ್ರಿಪ್ಪ? ಹೌದಲ್ರಿ, ದಾರಿ ಒಳಗ ಏನಾತ್ರಿ?
ಆ ಆ ಸಮಯದೊಳಗ ಅನಿಲಾದೇವಿ ಗಂಡನ ಪಾದ ಮಹಾ ಋಷಿಗಳ ತೆರಿಗೆ ಬಡದು ಬಿಡುತ್ತು.
ಓಹೋ, ಅನಿಲಾದೇವಿ ಗಂಡನ ಪಾದ ಮಹರ್ಷಿಗಳಿಗೆ ಬಡಿತು. ಅವಾಗ ಏನಾತ್ರಿ?
ಅವಾಗ ಮಹಾ ಕೆಟ್ಟ ಋಷಿಗಳು ಅವ್ರು ಮೊದಲೇ ಕಂಡಪಡಿ ತಪಸ್ವಿಗಳು ಸಿಟ್ಟಿಗೇರಿ ಬಿಟ್ರು.
ಹೌದಲ್ರಿ. ಹೌದು, ಅಂದದ್ದೇ ಆಗ್ತಿತ್ತು. ಹಾ, ಏನ್ ಮಾಡಿದ್ರಿ?
ಸಿಟ್ಟಿಗೇರಿ ಗಪ್ಪ ನಂಗೆ ಶಾಪ್ ಕೊಟ್ಬಿಟ್ರು.
ಏನಂತ ಶಾಪ ಕೊಟ್ರಿಪ್ಪ?
ನಾಳೆ ಸೂರ್ಯೋದಯ ಆಗುದ್ರೊಳಗಾಗಿ ನಿನ್ನ ಗಂಡನ ಪ್ರಾಣ ಹೋಗ್ಲಿ ಅಂತ ಶಾಪ ಕೊಟ್ಬಿಟ್ರು.
ಓಹೋ, ಅನಿಲಾದೇವಿನೂ ಸಾಮಾನ್ಯ ಇದ್ದಿದ್ದಿಲ್ಲ.
ಮಹಾ ತಪಸ್ವಿ.
ತಿಳಿದಿತ್ತಕಿಗೆ.
ಹಾ ಹಾ.
ಆದ ಕಾರಣ ಏನು ಮಾಡಿದ್ರು, ನಾಳೆ ಸೂರ್ಯೋದಯ ಆಯ್ತಂದ್ರೆ ನನ್ನ ಗಂಡನ ಪ್ರಾಣ ಹೋಗ್ತದಲ್ಲ ಹೊಂಟಿದ್ಳು.
ಏನಾತ್ರಿಪ್ಪ? ಹಂಗ ಹೊತ್ಕೊಂಡು ಹೊರಟಿದ್ಳು. ಹೌದು.
ಅವಾಗ ಇನ್ನೇನು ಊರು ತಲುಪು ಟೈಮ್ ಬಂದಿತ್ತು. ಸೂರ್ಯ ಸಣ್ಣಗೆ ಮ್ಯಾಗ ಏಳು ಟೈಮ್ ಆಗಿತ್ತು.
ಅವಾಗ ಚಿಮಕ್ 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 ಮೊದಲು ಏನಾಗ್ತಿತ್ತು?
ಮೊದಲು ಸೂರ್ಯೋದಯಕ್ಕಿಂತ ಮುಂಚೆ ಏನಾಗ್ತದ?
ಏನ್ ಆಗ್ಲಕತ್ತಿತ್ರಿಪ್ಪ?
ಅರುಣೋದಯ ಆಗುತ್ತಿತ್ತು.
ಹಾ ಹಾ. ಅರುಣೋದಯ ಅಂದ್ರೆ ಸ್ವಲ್ಪ ಸ್ವಲ್ಪ ಬೆಳಕು ಆಗಲಕತ್ತಿತ್ತು.
ಬೆಳಕಿಗೆ ಅರುಣೋದಯ ಅಂತ.
ಹೌದು ಹೌದು.
ಅರುಣೋದಯ ಆಗಿಂದ ಸೂರ್ಯೋದಯ.
ಹೌದಲ್ರಿ.
ಹಾ, ಅವಾಗ ಏನಾಯ್ತು, ಅರುಣೋದಯ ಆಗ್ತಾ ಆಗ್ತಾ ಇನ್ನು ಸೂರ್ಯೋದಯ ಹೊಂಡು ಸಮಯ ಬಂದ್ಬಿಡ್ತು.
ಹಾ. ಹೌದಲ್ರಿ.
ಗಪ್ಪನಗ ಸೂರ್ಯಗ ಆಣೆ ಹಾಕಿಬಿಟ್ಲು.
ಅನಿಲಾದೇವಿ.
ಹೌದು, ಅವಾಗ ಸೂರ್ಯೋದಯ ಆಗಲೇ ಇಲ್ಲ.
ಹಾ ಹಾ ಹಾ. ಹೌದು, ಅಂತ ತಪಸ್ವಿ.
ಮಹಾತಪಸ್ವಿ ಅನಿಲಾದೇವಿನು.
ಹಾ ಹಾ. ಅಂತ ಪ್ರತಿವೃತ್ತಿ ಅನಿಲಾದೇವಿ, ಅಂತ ಶಕ್ತಿ ಅವಳಲ್ಲಿ ಇತ್ತು.
ಹೌದು, ಎದ್ದು ಅವಾಗ ಸೂರ್ಯನೇ ಹೊಂಡಲಿಲ್ಲ.
ಹಾ ಹಾ ಹಾ. ಹೌದ್ರಿ.
ಎಲ್ಲ ದೇವಾದಿ ದೇವತೆಗಳಿಗೆ ಮಳೆ ತಗೊಂಡು ಬಿಡುತ್ತು.
ಬ್ರಹ್ಮ ವಿಷ್ಣು ಮಹೇಶ್ವರ ಹಂಗ ಗಾಬರಿ ಆದ್ರು.
ಹೌದು, ಗಾಬರಿ ಆದ್ರು.
ಹಿಂಗ ಆಗ್ಲಕ್ಕ ಕಾರಣ ಏನು?
ಎಲ್ಲಿ ಯಾರಿಂದ ಆಯ್ತು, ಏನು ಕಾರಣ?
ಏನ್ ಕಾರಣ? ಬ್ರಹ್ಮ ವಿಷ್ಣು ಮಹೇಶ್ವರ ಅಂದ್ರೆ ಅವರು ಮಹಾಜ್ಞಾನಿಗಳು.
ತ್ರಿಕಾಲ ಜ್ಞಾನಿಗಳು.
ಹೌದು.
ಅವಾಗ ಏನಾಯ್ತಪ್ಪ ಅಂತಂದ್ರ ಇದು ಯಾರಿಂದ ಆಗ್ಯದ ಅನ್ನೋದು ಗೊತ್ತಾಯ್ತು.
ಹಾ ಹಾ ಹಾ.
ಅವಾಗ ಕೈಲಾಸವನ್ನು ಬಿಟ್ಟು ಭೂಲೋಕಕ್ಕೂ ಓಡೋಡಿ ಓಡೋಡಿ ಬರ್ತಾರ ಬ್ರಹ್ಮ ವಿಷ್ಣು ಮಹೇಶ್ವರ.
ಹಾ.
ಬಂದು ಅನಿಲಾದೇವಿಗೆ ಶರಣಾಗ್ತಾರ.
ಕೇಳ್ತಾರ ಯಾಕ?
ಯಾಕ ಹಿಂಗಾಗ್ಲಕ್ಕ ಕಾರಣ ಏನು?
ಕಾರಣ ಏನು?
ಎದ್ದಂಕಿ ಕತಿ ಹೇಳ್ತಾಳ,
ಹೌದಲ್ರಿಪ್ಪ. ಹಾ ರೀ.
ಎದ್ದಂಕಿ ಕತಿ ಹೇಳ್ತಾಳ.
ಹೌದ್ರಿ.
ಅವಾಗ ಬ್ರಹ್ಮ ವಿಷ್ಣು ಮಹೇಶ್ವರ ಅನಿಲಾದೇವಿ ಹೇಳ್ತಾಳ, ಬ್ರಹ್ಮ ವಿಷ್ಣು ಮಹೇಶ್ವರ, ಹಾ,
ಹಾ ಹಾ ಹಾ. ಹಿಂಗ ಆಗೈತಿ, ನನ್ನ ಗಂಡನ ಪ್ರಾಣ ಮರಳಿ ಕೊಟ್ರೆ ಮಾತ್ರ ಸೂರ್ಯಗಾಣಿ ಹಾಕಿದ್ದು ತೆಗೆದುಕೊಳ್ತೀನಿ.
ಏನ್ ನನ್ನ ಗಂಡನ ರೋಗ ನಿವಾರಣೆ ಆಗ್ಬೇಕು, ಎದ್ದು ರಾಜಕೀಯ ಇದ್ದಂಗ ಆಗ್ಬೇಕು ಅಂದಾಗ ಮತ್ತೆ ನಾನು ನನ್ನ ಮರಳಿ ನನ್ನ ಊರಿಗೆ ಹೋಗ್ಬೇಕು.
ಆಗಬೇಕು. ಹೌದಲ್ರಿ. ಹೌದು.
ಇದನ್ನ ಬ್ರಹ್ಮ ವಿಷ್ಣು ಮಹೇಶ್ವರ ಮುಂದೆ ಇಡ್ತಾಳ.
ಹಾ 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 ಹಾ.
ಆವಾಗ ಬ್ರಹ್ಮ ವಿಷ್ಣು ಮಹೇಶ್ವರ ಅವರು ವಿಚಾರ ಮಾಡ್ತಾರ, ಹಿಂಗೆ ಬಿಟ್ರಂತೂ ಇದು ಜಗತ್ತು ಅಲ್ಲೋಲ ಕಲ್ಲೋಲಕ್ಕೆ ಬೀಳುತ್ತದ.
ಹೌದಲ್ರಿ. ಆಗ್ತದಲ್ರಿ.
ಅವಾಗ ಏನ್ ಮಾಡ್ಬೇಕು ಆಗ್ಲಿ ಅಂತೇಳಿ ಅನಿಲಾದೇವಿಗೆ ಆಶೀರ್ವಾದ ಕೊಡ್ತಾರ.
ಹೌದು. ಹಾ ಹಾ ಹಾ.
ಆಣಿ ವಾಪಸ್ ತಕ್ಕೋಲ್ವ ಅಂದಾಗ ಸೂರ್ಯಗ ಹಾಕಿರೋ ಹಾಕಿರುವಂತ ಆಣಿ ವಾಪಸ್ ತಗೊಂಡ್ಬಿಡ್ತಾಳ.
ಹೌದಲ್ರಿ. ಹೌದು.
ಗಂಡ ನಿವಾ ರೋಗ ಎಲ್ಲ ನಿವಾರಣೆ ಆಗ್ತದ, ಸೂರ್ಯೋದಯ ಉದಯ ಆಗ್ತದ.
ಆಗತದ. ಅದಕ್ಕೆ ಬ್ರಹ್ಮ ವಿಷ್ಣು ಮಹೇಶ್ವರ ಅನಿಲಾದೇವಿಗೆ ಶರಣ ಆದರಮ್ಮ.
ಆದರಮ್ಮ ಹಿಂಗಾದ ತಾರತ್ಯ ಹಿಂಗ ಮುಂದೇನು ಹೇಳ್ತಾರೆ ಕೇಳೋಣ.
ಹೌದಲ್ರಿ. ಹಾ ಹಾ. ಹೌದಲ್ರಿ. ನೋಡರಿ.
ಸಕ್ಕುಬಾಯಿ ಅಂತ ಭಕ್ತಳಮ್ಮ, ವಿಠಲನು ಧ್ಯಾನ ಮಾಡಲಮ್ಮ.
ಅಂತ ಭಕ್ತಳಮ್ಮ ವಿಠಲನ ಜ್ಞಾನ ಮಾಡಲಮ್ಮ,
ಸಕ್ಕುಬಾಯಿ ಅಂತ ಭಕ್ತಳಮ್ಮ, ವಿಠಲನು ಧ್ಯಾನ ಮಾಡಲಮ್ಮ.
ಅಂತ ಭಕ್ತಳಮ್ಮ ವಿಠಲನ ಜ್ಞಾನ ಮಾಡಲಮ್ಮ.
ನಿತ್ಯ ನುಡಿದಾಳ ಶಿವನಾಮ, ಸಂತರ ಮೇಲೆ ಬಾಳ ಪ್ರೇಮ. ನಿತ್ಯ ನುಡಿದಾಳ ಶಿವನಾಮ, ಸಂತರ ಮೇಲೆ ಬಾಳ ಪ್ರೇಮ. ಗುರುವಿನ ನಂಬಿ ನಡೆದಳಮ್ಮ, ಗುರುನಾಥ ಭೆಟ್ಟಿಯಾಗ ನಮ್ಮ.
ಗುರುವಿಗೆ ನಂಬಿ ನಡೆದಳಮ್ಮ, ಗುರುನಾಥ ಭೇಟಿಯಾಗ ನಮ್ಮ.
ಗುರುವಿನ ನಂಬಿ ನಡೆದಳಮ್ಮ, ಗುರುನಾಥ ಭೆಟ್ಟಿಯಾಗ ನಮ್ಮ.
ಒಳ್ಳೆ ಸಸಿ ಅನಿಸಳಮ್ಮ, ಸಂಸಾರ ಜ್ಯೋತಿ ಬೆಳಗಳಮ್ಮ. ಒಳ್ಳೆ ಸಸಿ ಅನಿಸಳಮ್ಮ, ಸಂಸಾರ ಜ್ಯೋತಿ ಬೆಳಗಳಮ್ಮ.
ಗಂಡನಂದರೆ ಪರಮಾತ್ಮ ಅಂತ ತಿಳಿಬೇಕು ತಂಗಮ್ಮ. ಗಂಡನಂದರೆ ಪರಮಾತ್ಮ ಅಂತ ತಿಳಿಬೇಕು ತಂಗಮ್ಮ. ಪತಿ ಮ್ಯಾಲೆ ಇರಲಿ ಪ್ರೇಮ ತಂಗಿ, ಬಿಡದ ನಿನ್ನ ಧರ್ಮ. ಪತಿ ಮ್ಯಾಲೆ ಇರಲಿ ಪ್ರೇಮ ತಂಗಿ, ಬಿಡದ ನಿನ್ನ ಧರ್ಮ.
ಬಾಳ ಕೆಟ್ಟ ಮಹದ ಕಾಮ, ಎದುರಾಗ ಬೆಳಬೇಡ ಪರಮಾತ್ಮ.